ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ನಾವು ಬದುಕಿರುವುದು ಯೆಹೋವನ ಕೃಪೆಯಿಂದಲೇ. ನಾವು ದೇವರ ಮೇಲೆ ನಂಬಿಕೆ ಇಟ್ಟು ಆತನು ಇದ್ದಾನೆ, ಆತನು ನಮ್ಮ ಪ್ರಾರ್ಥನೆಯನ್ನು ಕೇಳುತ್ತಾ ಇದ್ದಾನೆ ಎಂಬ ನಂಬಿಕೆ ಇರುವುದರಿಂದಲೇ ನಾವು ಪ್ರತಿ ದಿನವನ್ನು ದಾಟುತ್ತಾ ಇದ್ದೇವೆ, ಪ್ರತಿ ಕ್ಷಣ ನಾವು ಜಯಿಸುತ್ತಾ ಇದ್ದೇವೆ, ಪ್ರತಿ ಕಷ್ಟವನ್ನು ಎದುರಿಸುತ್ತಾ ಇದ್ದೇವೆ. ಪ್ರಾರ್ಥನೆ ಮುಖಾಂತರವಾಗಿ ಎಲ್ಲ ಕಷ್ಟಗಳನ್ನು ದೇವರ ಮುಂದೆ ನಾವು ಇಡುತ್ತಾ ಇದ್ದೇವೆ. ದೇವರು ಕೂಡ ಆ ಪ್ರಾರ್ಥನೆಗಳನ್ನು ಕೇಳಿ ನಮ್ಮನ್ನು ನಡೆಸುತ್ತಾ ಬರುತ್ತಾರೆ ಅದ್ಭುತವಾದ ರೀತಿಯಲ್ಲಿ. ಇವತ್ತು ಕೂಡ ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯಾಕೋಬನ ಪುಸ್ತಕ ಎರಡನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯದಿಂದ ನಾವು ಓದಿ ನೋಡೋಣ. The book of James chapter two verse twenty onwards. ಕ್ರಿಯೆಗಳಿಲ್ಲದ ನಂಬಿಕೆಯು ವ್ಯರ್ಥವಾಗಿದೆ ಎಂಬುದಕ್ಕೆ ದೃಷ್ಟಾಂತಬೇಕೋ? ನಮ್ಮ ಪಿತೃವಾದ ಅಬ್ರಹಾಮನು ಇಸಾಕನೆಂಬ ತನ್ನ ಮಗನನ್ನು ಯಜ್ಞವೇದಿಯ ಮೇಲೆ ಅರ್ಪಿಸಿದಾಗ ನೀತಿವಂತನೆಂಬ ನಿರ್ಣಯವನ್ನು ಹೊಂದಿದ್ದು ಕ್ರಿಯೆಗಳಿಂದಲೇ ಅವನ ನಂಬಿಕೆಯು ಕ್ರಿಯೆಗಳೊಂದಿಗೆ ಪ್ರವರ್ತಿಸಿ ಆ ಕ್ರಿಯೆಗಳಿಂದಲೇ ಸಿದ್ಧಿಗೆ ಬಂತೆಂಬುದು ಕಾಣಬರುತ್ತದಲ್ಲ. ನೋಡಿರಿ, ದೇವರು ಯಾವ ರೀತಿಯಾಗಿ ನಾವು ನಂಬುವವರಾಗಿದ್ದರೆ ಆ ನಂಬಿಕೆಯನ್ನು ನಮ್ಮ ಕ್ರಿಯೆಗಳಿಂದ, ನಮ್ಮ ಜೀವನದಿಂದ ನಾವು ಆ ನಂಬಿಕೆಯನ್ನು ತೋರಿಸಬೇಕು, ಪರಿವರ್ತಿಸಬೇಕೆಂಬುದಾಗಿ ದೇವರ ವಾಕ್ಯ ಹೇಳುತ್ತಾ ಇದೆ. ಹಾಲೆಲೂಯ. ಯಾವ ರೀತಿ ಅಬ್ರಹಾಮನು ದೇವರನ್ನು ನಂಬಿದನು, ಆ ನಂಬಿಕೆಯಿಂದಲೇ ತನ್ನ ಮಗನಾದ ಈಸಾಕನನ್ನು ಕೂಡ ಆ ಒಂದು ಬಲಿಪೀಠದಲ್ಲಿ ಯಜ್ಞವೇದಿಯ ಮೇಲೆ ಇಟ್ಟು ಬಲಿಯಾಗಿ ಕೊಡುವುದಕ್ಕೆ ಸಿದ್ಧನಾದನು. ಅದೇ ರೀತಿಯಾಗಿ ನಾವು ಕೂಡ ದೇವರನ್ನ ನಂಬುತ್ತೇವೆ, ದೇವರು ಒಬ್ಬನೇ ಎಂಬುದಾಗಿ ನಂಬುತ್ತೇವೆ ಅಂದರೂ ಕೂಡ ಅದು ಪ್ರಯೋಜನವಿಲ್ಲ. ನಾವು ನಂಬುವುದಾದರೆ ನಿಜವಾದ ನಂಬಿಕೆಯಿಂದ ನಾವು ದೇವರನ್ನ ಪೂರ್ಣ ಮನಸ್ಸಿನಿಂದ ನಂಬಿಕೆ ಇಟ್ಟಿರುವುದಾದರೆ ನಾವು ಧೈರ್ಯದಿಂದ ನಮ್ಮ ಕ್ರಿಯೆಯಲ್ಲಿ ತೋರಿಸುವವರಾಗಿರಬೇಕು. ಹಾಲೆಲೂಯ. ಯಾವ ಭಯ ಇಲ್ಲದೆ, ಸಾರಾಳಲು ಯಾವ ಭಯ ಇಲ್ಲದೆ ತನ್ನ ಗಂಡನಿಗೆ ವಿಧೇಯಳಾದಳು, ಅವನನ್ನು ಸ್ವಾಮಿ ಎಂಬುದಾಗಿ ಕರೆದಳು ಎಂಬುದಾಗಿ ಯಾವ ಭಯ ಇಲ್ಲ. ನಂಬುವಾಗ ಆ ನಂಬಿಕೆಯನ್ನು ನಾವು ಧೈರ್ಯದಿಂದ ಕ್ರಿಯೆಯಲ್ಲಿ ತೋರಿಸ್ಬೋದು ಎಂಬುದಾಗಿ. ಉದಾಹರಣೆಗೆ ನಮ್ಮ ಕುಟುಂಬದ ವಿಚಾರಗಳು, ನಮ್ಮ ಮಕ್ಕಳ ವಿಚಾರಗಳು, ಗಂಡ ಹೆಂಡತಿಯ ಸಂಬಂಧದ ವಿಚಾರಗಳು ಬರುವಾಗ ನಾವು ನಮ್ಮ ಮಗ್ಗುಲಲ್ಲಿ ಇರುವವರು ಒಳ್ಳೆಯವರಾಗಿರಬೇಕು, ಈ ರೀತಿಯಾಗಿ ಪರ್ಫೆಕ್ಟ್ ಆಗಿರಬೇಕೆಂಬುದಾಗಿ ಎದುರು ನೋಡುತ್ತೇವೆ. ಅದೇ ಸಮಯದಲ್ಲಿ ನಾವು ಕೂಡ ಪರ್ಫೆಕ್ಟಾಗಿದ್ದೀವಾ ಎಂಬುದಾಗಿ ಯೋಚನೆ ಮಾಡಬೇಕು. ಮಾತ್ರವಲ್ಲದೆ ನಮಗೆ ಬೇಕಾದ ಪ್ರೀತಿಯನ್ನು ಅದೇ ಪ್ರೀತಿಯಿಂದ ನಾವು ಬೇರೆಯವರಿಗೆ ತೋರಿಸಬೇಕೆಂಬುದಾಗಿ ನೋಡುತ್ತಾ ಇದ್ದೇವೆ. ಹಾಲೆಲೂಯ. ನಮ್ಮ ಮಕ್ಕಳು ದೇವಭಕ್ತಿಯಲ್ಲಿ ಬೆಳೆಯಬೇಕಾದರೆ ಆ ದೇವಭಕ್ತಿಯಲ್ಲಿ ನಾವು ಮೊದಲು ನಡೆಯಬೇಕೆಂಬುದಾಗಿ ಉದಾಹರಣೆಯಾಗಿ ತಂದೆ ತಾಯಿಗಳು ಹೆರಿ ಹಿರಿಯರು ತನ್ನ ಮಕ್ಕಳ ಮುಂದೆ ಒಂದು ಉದಾಹರಣೆಯಾಗಿ ದೇವರಿಗೆ ಭಯಪಟ್ಟು ನಡೆಯುವಾಗ, ಬೈಬಲನ್ನು ತೆರೆದು ಓದುವಾಗ, ಪ್ರಾರ್ಥನೆ ಮೊಣಕಾಲೂರಿ ಮಾಡುವಾಗ, ನಮ್ಮ ಮಕ್ಕಳಿಗೆ ಮೊದಲು ನಾವು ಪ್ರಸಂಗ ಮಾಡುವವರಾಗಿರುವಾಗ, ಹಾಲೆಲೂಯ, ಮಕ್ಕಳಿಗೆ ಮೊದಲು ದೇವರ ಭಯವನ್ನು, ದೇವರ ನಂಬಿಕೆಯನ್ನು, ದೇವರ ಪ್ರೀತಿಯನ್ನು ಹಾಲೆಲೂಯ ಹೇಳಿಕೊಡುವಾಗ ಖಂಡಿತ ನಮ್ಮ ಮಕ್ಕಳು ದೇವರ ಭಯಭಕ್ತಿಯಲ್ಲಿ ಬೆಳೆಯುತ್ತಾರೆ. ಹಾಲೆಲೂಯ. ಇನ್ನೊಬ್ಬರು ನಮಗೆ ಏನು ಮಾಡಬೇಕೆಂಬುದಾಗಿ ನಾವು ಆಸೆ ಪಡುತ್ತೀವೋ, ಎದುರು ನೋಡುತ್ತೀವೋ, ಅದನ್ನೇ ನಾವು ಇನ್ನೊಬ್ಬರಿಗೆ ಮಾಡುವಾಗ, ಮತ್ತೊಬ್ಬರಿಗೆ ಮಾಡುವಾಗ, ಹಾಲೆಲೂಯ, ನಮ್ಮ ಸಂಗಡ ಇರುವವರಿಗೆ ಆ ಕಾರ್ಯಗಳನ್ನು ಮಾಡುವಾಗ ಖಂಡಿತವಾಗಿ ನಮ್ಮ ವಿಶ್ವಾಸ ಕ್ರಿಯೆಯಲ್ಲಿ ಬರುತ್ತಾ ಇದೆ. ಹಾಲೆಲೂಯ. ದೇವರನ್ನು ನಂಬಿ ಒಳ್ಳೆಯದನ್ನು ಮಾಡ್ರಿ ಎಂಬುದಾಗಿ ಬೈಬಲ್ ಹೇಳುತ್ತಾ ಇದೆ. ಜನರನ್ನು ನಂಬಿ ಅಲ್ಲ, ನಮ್ಮನ್ನು ನಂಬಿ ಅಲ್ಲ, ನಮ್ಮ ಹೆಮ್ಮೆಗಲ್ಲ, ನಮ್ಮ ಒಳ್ಳೆತನ ತೋರಿಸೋದಕ್ಕಲ್ಲ, ದೇವರನ್ನ ನಂಬಿ ಒಳ್ಳೆಯದನ್ನು ಮಾಡಿರಿ. Hallelujah. Trust in God, trust God and do love people. Hallelujah. ಒಳ್ಳೆಯದನ್ನು ಮಾಡುವಾಗ, ಐಡಿಯಲ್ ಆದ ಒಂದು ಹಸ್ಬೆಂಡ್ ಆಗಿ, ಒಂದು ವೈಫ್ ಆಗಿ ನಾವು ಇರುವಾಗ, ಹಾಲೆಲೂಯ, ಯಥಾರ್ಥರಾಗಿ ನಾವು ಜೀವಿಸುವಾಗ, ನಮ್ಮ ಕಿರಿಯೆಯಲ್ಲಿ ಅದನ್ನು ತೋರಿಸುವಾಗ, ನಾನು ದೇವರ ಮಗಳು, ನಾನು ದೇವರ ಮಗನು ಎಂಬುದಾಗಿ ನಮ್ಮ ಕಿರಿಯೆಯಲ್ಲಿ ತೋರಿಸಬೇಕೆಂಬುದಾಗಿ ದೇವರು ಆಸೆ ಪಡುತ್ತಾ ಇದ್ದಾರೆ. ಹಾಲೆಲೂಯ. ನಮ್ಮ ಕಿರಿಯೆಗಳು ಯಾವ ರೀತಿ ಇದೆಯೋ, ಹಾಲೆಲೂಯ, ಅದು ನಮ್ಮ ನಾವು ದೇವರ ಮೇಲೆ ಇಟ್ಟಿರುವ ನಂಬಿಕೆಯನ್ನು ಪ್ರತಿಬಿಂಬಿಸುವುದರಾಗಿ ಇರುತ್ತದೆ. ಹಾಲೆಲೂಯ. ಸೊ ನಾವು ನಾವು ನಂಬುತ್ತೇವೆ ಅನ್ನುವುದು ಮಾತ್ರ ಅಲ್ಲ, ನಂಬಿಕೆಯನ್ನು ಕಿರಿಯಲ್ಲಿ ಹಾಕೋಣ, ಭಯ ಇಲ್ಲದೆ ಒಳ್ಳೆ ಕಾರ್ಯಗಳು, ಒಳ್ಳೆ ಕಿರಿಯಗಳನ್ನು ಮಾಡೋಣ. ಹಾಲೆಲೂಯ. ಯೇಸು ಸ್ವಾಮಿ ಭೂಮಿಯಲ್ಲಿ ಇದ್ದಾಗ ಒಳ್ಳೆಯದನ್ನೇ ಮಾಡಿದರೆಂಬುದಾಗಿ ಬೈಬಲ್ ಹೇಳುತ್ತದೆ. ಒಳ್ಳೆಯದನ್ನೇ ಮಾಡುತ್ತಾ ತಿರುಗುತ್ತಾ ಇದ್ದಾರೆ. ಇವತ್ತು ನಾವು ಕೂಡ ಚೂಸ್ ಮಾಡೋಣವ, ಡಿಸೈಡ್ ಮಾಡೋಣವ, ತೀರ್ಮಾನ ತಕ್ಕೊಳ್ಳೋಣವ. ದೇವರೇ, ನನಗೆ ನಂಬಿಕೊಂಡು ನಾನು ವಿಶ್ವಾಸಿ, ನಾನು ನಂಬಿಕೆ ಇದೆ ಎಂಬುದಾಗಿ ಹೇಳುತ್ತಾ ತಿರುಗದೆ ಒಳ್ಳೆಯದನ್ನು ಮಾಡಿ, ಪ್ರೀತಿಯನ್ನು ತೋರಿಸಿ, ಕ್ಷಮಿಸಿ, ದಮೆ ಉಳ್ಳವಳಾಗಿ, ಕ್ಷಮಿಸುವವರಾಗಿ ನಾವು ಜೀವಿಸುವಾಗ ನಮ್ಮ ವಿಶ್ವಾಸಕ್ಕೆ ಅರ್ಥ, ಆ ವಿಶ್ವಾಸ ಸಿದ್ಧಿಗೆ ಬರುತ್ತದೆ. ಆಮೇನ್. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ದೇವರ ಕೈಯಲ್ಲಿ ನಮ್ಮ ಜೀವನ ಒಪ್ಪಿಸಿಕೊಡೋಣ, ನಂಬಿಕೆಯಿಂದ ಒಪ್ಪಿಸಿಕೊಡೋಣ. ಅಬ್ರಹಾಮನು ನಂಬಿದನು, ತನ್ನ ಮಗನು ಸತ್ತರು ಬದುಕುವನು, ಇಸಾಕನು ಕೊಂದು ಕೊಂದು ಹಾಕಿದರು ದೇವರು ಅವನನ್ನು ಎಬ್ಬಿಸುತ್ತಾರೆಂಬುದಾಗಿ ನಂಬಿ ಆ ಮಗನನ್ನು ಯಜ್ಞವೇದಿಯ ಮೇಲೆ ಇಟ್ಟ ಹಾಗೆ ನಾವು ನೀವು ಕೂಡ ನಮ್ಮ ಕೈಯಲ್ಲಿ ಏನಿದೆ, ದೇವರು ನಮ್ಮಿಂದ ಎದುರು ನೋಡುವ ಆ ವಿಧೇಯತೆ, ಆ ವಿಶ್ವಾಸ, ಆ ನಂಬಿಕೆ, ಆ ಸಾಹಸ, ಆ ಧೈರ್ಯ ತಂದುಕೊಂಡು ದೇವರೇ ನಾಮದಲ್ಲಿ ದೇವರನ್ನು ನಂಬಿಕೊಂಡು ಒಳ್ಳೆಯದನ್ನು ಮಾಡೋಣ. ದೇವರನ್ನು ನಂಬಿ ವಿಧೇಯರಾಗೋಣ, ದೇವರನ್ನು ನಂಬಿ ಕ್ಷಮಿಸೋಣ. ಗಂಡ ನನ್ನ ಹೆಂಡತಿಯನ್ನು ಕ್ಷಮಿಸೋಣ, ಮಕ್ಕಳನ್ನು ಕ್ಷಮಿಸೋಣ, ತಂದೆ ತಾಯಿಯನ್ನು ಕ್ಷಮಿಸೋಣ.
ಒಳ್ಳೆಯದನ್ನೇ ಮಾಡೋಣ, ಪ್ರೀತಿ ತೋರಿಸೋಣ. ಪ್ರೀತಿ ಸಿಗದೆ ಹೋಗಬಹುದು, ಹಾಲೆಲೂಯ. ಕೆಟ್ಟದು ಬರಬಹುದು, ಕೆಡುತನ ಕೆಡುಕುತನ ಬರಬಹುದು. ಕೆಡುಕುತನ ಬಂದರೂ ಕೂಡ ನಾನು ಒಳ್ಳೆಯದನ್ನೇ ಮಾಡುವೆನು, ನನಗೆ ಹಾಗೆ ಬಂದರೂ ನಾನು ಪ್ರೀತಿಸುವೆನು ಎಂಬುದಾಗಿ ಧೈರ್ಯವಾಗಿ ಹಾಲೆಲೂಯ ನಂಬಿಕೊಂಡು, ದೇವರನ್ನ ನಂಬಿಕೊಂಡು ಮಾಡುವಾಗ ಖಂಡಿತ ಪ್ರತಿಫಲ, ಖಂಡಿತವಾಗಿಯೂ ಬಿಡುಗಡೆ, ಖಂಡಿತವಾಗಿಯೂ ಅದ್ಭುತ, ಖಂಡಿತವಾಗಿಯೂ ಬದಲಾವಣೆಯ ದಿನಗಳು ಬರುತ್ತಾ ಇದೆ. Hallelujah, thank you Jesus. ಅಪ್ಪ, ಒಬ್ಬೊಬ್ಬರ ಜೀವನದಲ್ಲಿ ಬದಲಾವಣೆಗಳು ಬರಲಿ ಅಪ್ಪ. ಕುಟುಂಬದ ಪರಿಸ್ಥಿತಿಗಳು ಬದಲಾಗಲಿ ಸ್ವಾಮಿ, ಕಷ್ಟಗಳು ನೀಗಲಿ. ನಂಬುತ್ತಾ ಇದ್ದೇವೆ ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ನಂಬಿಕೆ ನಮಗೆ ಇದೆ. ಆ ನಂಬಿಕೆಯನ್ನು ಕ್ರಿಯೆಯಲ್ಲಿ ತೋರಿಸೋಣ. ನಾವೆಲ್ಲರೂ ದೇವರ ಮಕ್ಕಳು. ದೇವರು ನಮ್ಮ ತಂದೆಯಾಗಿದ್ದಾರೆ. ಅವರು ಮಾಡಿದ ರೀತಿಯಲ್ಲಿ, ಅವರು ಹೇಳಿದ ರೀತಿಯಲ್ಲಿ ನಡೆದುಕೊಳ್ಳೋಣ. ಅಬ್ರಹಾಮನ ಉದಾಹರಣೆ, ಸಾರಳ ಉದಾಹರಣೆಯನ್ನು ನೋಡೋಣ, ಅದರ ಪ್ರಕಾರ ಮಾಡೋಣ. ದೇವರು ಎಷ್ಟು ಲೇಟಾದರೂ ತನ್ನ ಮಾತನ್ನು ನೆರವೇರಿಸುತ್ತಾರೆ, ಅದ್ಭುತ ಮಾಡುತ್ತಾರೆ, ನಮ್ಮನ್ನು ಕೈ ಬಿಡುವುದಿಲ್ಲ. ಅಬ್ರಹಾಮನನ್ನು ದೊಡ್ಡ ಶ್ರೀಮಂತನಾಗಿ ಮಾಡಿದರು, ಅವನ ಮಗನು ಕೊಟ್ಟರು, ಅವನನ್ನು ಆಶೀರ್ವದಿಸಿದರು. ಅದೇ ರೀತಿ ನಿಮ್ಮನ್ನು, ನಿಮ್ಮ ಕುಟುಂಬವನ್ನು, ನಿಮ್ಮ ಮಕ್ಕಳನ್ನು ದೇವರು ಆಶೀರ್ವದಿಸಿ ಆಶೀರ್ವದಿಸುವನು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.